ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹೆದ್ದಾರಿಯಲ್ಲಿ ಒಣಗುತ್ತಿರುವ ಭತ್ತದ ಬೆಳೆಯಿಟ್ಟು ಪ್ರತಿಭಟನೆ. ಬಿರುಬಿಸಿಲು ಲೆಕ್ಕಿಸದೆ ನೀರು ಬಿಡಲು ಆಗ್ರಹಿಸಿದ ಅನ್ನದಾತರು.
ಅರೇ ಎಂ ಬಿ ಪಾಟೀಲ್, ನಿಮ್ಮ ಅಪ್ಪನ ಮನೆದಾರ ನೀರು ಕೊಡ್ತೇನಪ್ಪ? ನಿಸರ್ಗದ ನೀರು. ತೆಲಂಗಾಣಕ್ಕೆ ಹತ್ತು ಟಿ ಎಂ ಸಿ ನೀರು ಬಿಟ್ಟಾರ. ಯಾರ ಅಪ್ಪನ ಮನೆ ಬಿಟ್ಟಾರ ನೀರು? ಇವ್ರಿಗೆ ನಾವು ಓಟ್ ಹಾಕಿ ಅಂತ ಸರ್ಕಾರ ರಚನೆ ಮಾಡ್ಲಕ್ಕ ಅಧಿಕಾರ ಕೊಟ್ಟಿವ, ತೆಲಂಗಾಣದವ್ರು ಓಟ್ ಹಾಕಿ ಅಧಿಕಾರ ಕೊಟ್ಟ. ನಮ್ದು ಹೆಂಗು ಕಲ್ಯಾಣ ಕರ್ನಾಟಕ ಅಂತೇಳಿ ಬಸವಣ್ಣ ಕಟ್ಟಿದ ನಾಡದ, ನಾವು ಒಂದು ಹೊಸ ರಾಜ್ಯನೇ ಮಾಡ್ಕೊಂಡ್ಬಿಡ್ತೀವಿ. ಎಲ್ಲಾ ಅಧಿಕಾರಿಗಳು, ಜುನಾ ಚುನಾಯಿತ ಜನಪ್ರತಿನಿಧಿಗಳು ಅನ್ನ ತಿನ್ನೋದು ಬಿಡ್ರಿ ನೋಡಮ್. ಒಂದ್ ವೇಳೆ ನೀವು ಅನ್ನ ಏನಾರ ತಿಂದಿದ್ರಂದ್ರೆ ನಮ್ ಸಗಣಿ ತಿಂದಂಗ ಅಂತ ಹೇಳ್ತೀನಿ ನಾ. ಯಾಕಂದ್ರ ನೀವು ಅರ್ಥ ಮಾಡ್ಕೋ.
ನೀರು ಬಿಡದಿದ್ರೆ ಪ್ರಾಣ ಬಿಡ್ತೀವಿ ಎಂದು ರೈತರ ಕಣ್ಣೀರು.
ನಂದು ಒಂದು ಕಣ್ಣೀರಲ್ಲ, ಈ ಭಾಗದ ರೈತರ, ಈ ಭಾಗದ ರೈತರ, ಎಲ್ಲ ಭಾಗದ ರೈತರ ಅನ್ಯಾಯವಾಗ್ತಿದೆ. ಸುರಪುರ ಆಗಿರ್ಬೋದು, ಶಾಪುರ ಆಗಿರ್ಬೋದು, ನಾನೊಬ್ಬವಲ್ಲ, ಹತ್ತು ಸಾವಿರ ಎಕರೆ ಇವತ್ತು ಬೀದಿಗೆ ಬರ್ಬೇಕಾಗುತ್ತದೆ. ಎಚ್ಚರ ಇರೋದು ಸರ್ಕಾರಕ್ಕೆ. ನಾನು ಕಣ್ಣೀರು ಹಾಕಿ ಹೇಳ್ತಾ ಇದ್ದೀನಿ. ಈ ವರ್ಷ ಇದೇ ಗತಿ ಆದ್ರೆ ನಾವು ರೈತರು ಎಲ್ಲಿಗೆ ಹೋಗ್ಬೇಕಣ್ಣ?
ಮೋಸ ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ರಾಜ್ಯ ಹೆದ್ದಾರಿಯಲ್ಲಿ ಒಣಗುತ್ತಿರುವ ಭತ್ತದ ಬೆಳೆಯಿಟ್ಟು ಪ್ರತಿಭಟಿಸುತ್ತಿರೋದು, ಬಿರುಬಿಸಿಲು ಲೆಕ್ಕಿಸದೆ ನೂರಾರು ರೈತರು ಜಮಾಯಿಸಿರೋದು. ಅಳಲು ಆಲಿಸದ ಸರ್ಕಾರದ ನೀತಿಗೆ ಅನ್ನದಾತರ ಮುಖದಲ್ಲಿ ಕಣ್ಣೀರಧಾರೆ. ಇದು ಕಂಡುಬಂದಿದ್ದು ಯಾದಗಿರಿ ಜಿಲ್ಲೆಯ ಶಹಾಪುರದ ಹತ್ತಿಗೂಡು ಬಳಿ. ಇಲ್ಲಿನ ಬೀದರ್ ಟು ಶ್ರೀರಂಗಪಟ್ಟಣ ರಾಜ್ಯ ಹೆದ್ದಾರಿ ತಡೆದು ಸಾವಿರಾರು ರೈತರು ಪ್ರತಿಭಟನೆ ನಡೆಸಿದರು. ನಾರಾಯಣಪುರ ಎಡದಂಡೆ ಕಾಲುವೆಯಿಂದ ರೈತರ ಜಮೀನುಗಳಿಗೆ ನೀರು ಹರಿಸೋದನ್ನ ಬಂದ್ ಮಾಡುವ ಕ್ರಮವನ್ನ ಖಂಡಿಸಿ ಪ್ರೋಟೆಸ್ಟ್ ನಡೆಸಿದ್ರು.
ರೈತರ ಬೆನ್ನಿಗೆ ಚೂರಿ ಹಾಕುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಸುಳ್ಳು ಹೇಳಿ ಅಧಿಕಾರ ನಡೆಸುತ್ತಿರುವ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಹಸಿರು ಸೇನೆ ಜಿಲ್ಲಾ ಉಪ ಕಾರ್ಯದರ್ಶಿ ಮಹೇಶ್ ಅವರ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಲಕ್ಷ್ಮೀಕಾಂತ ಪಾಟೀಲ್ ನೇತೃತ್ವದಲ್ಲಿ ಅನ್ನದಾತರು ತಮಗಾಗ್ತಿರೋ ಅನ್ಯಾಯದ ಪರ ಧ್ವನಿ ಎತ್ತಿದ್ರು. ಇನ್ನೂ ಒಂದಿಷ್ಟು ದಿನಗಳ ಕಾಲ ಕಾಲುವೆ ನೀರು ಹರಿಸಿದ್ರೆ ಸಾಲ ಸೋಲ ಮಾಡಿ ಬೆಳೆದ ಪೈರು ಕೈ ಸೇರುತ್ತೆ, ಇಲ್ಲದಿದ್ರೆ ಈಗಾಗಲೇ ಭತ್ತದ ಬೆಳೆ ಒಣಗಲು ಆರಂಭಿಸಿದೆ. ಕೂಡಲೇ ಸರ್ಕಾರ ನಮ್ಮ ಅಳಲನ್ನ ಆಲಿಸಬೇಕು ಎಂದು ಆಗ್ರಹಿಸಿದ್ರು.
ಏನು ಮಾರ್ಚ್ ಇಪ್ಪತ್ತೈದನೇ ತಾರೀಕು ತನಕ ನೀರು ಹರಿಸ್ತೀನಿ ಅಂತೇಳಿ ಏನಪ್ಪ ಅಂದ್ರೆ ಇವತ್ತಿನ ದಿನಲೇ ಏನು ಸರ್ಕಾರ ನಿರ್ಧಾರ ಮಾಡಿದ್ದನ್ನು ಖಂಡಿಸಿ ಸತತವಾಗಿ ಏಪ್ರಿಲ್ ಹತ್ತರವರೆಗೆ ನೀರು ಹರಿಸುವಂತೆ ಏನಪ್ಪ ಅಂತಂದ್ರೆ ಇವತ್ತಿನ ದಿನಲೇ ಈ ಹತ್ತಿಗುಡ್ರು ದೇವದುರ್ಗ ಕ್ರಾಸಲ್ಲಿ ನಾವು ನಮ್ಮ ಸಂಘದ ಪದಾಧಿಕಾರಿಗಳು ಸೇರಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಒಂದು ಕೆಲಸ ಮಾಡಿದ್ದೀವಿ. ಇವತ್ತಿನ ದಿನ ಏನಪ್ಪ ಅಂದ್ರೆ ಸರ್ಕಾರ ನಮ್ಮ ಒಂದು ಹೋರಾಟವನ್ನು ಮನಗಣೆಗೆ ತೆಗೆದುಕೊಂಡು ಏನಪ್ಪ ಅಂತಂದ್ರೆ ಒಂದು ನಿರ್ಧಾರವನ್ನು ಇವತ್ತಿನ ದಿನ ಏಪ್ರಿಲ್ ಹತ್ತರವರೆಗೆ ಸತತವಾಗಿ ನೀರು ಹರಿಸಲು ಸರ್ಕಾರ ಮುಂದಾಗಬೇಕು. ಒಂದು ವೇಳೆ ಸರ್ಕಾರ ಮುಂದಾಗಲಿಲ್ಲಪ್ಪ ಅಂತಂದ್ರೆ ಇದೇ ಹೋರಾಟ ಏನಪ್ಪ ಅಂತಂದ್ರೆ ಯಾದಗಿರಿ ಜಿಲ್ಲಾಧಿಕಾರಿಗಳ ಕಚೇರಿ, ಅದಾದ ನಂತರ ಬೆಂಗಳೂರು ವಿಧಾನಸೌಧನು ಈ ಹೋರಾಟ ಮುಟ್ತದ ಅನ್ನೋ ಒಂದು ಮಾತನ್ನು ನಾನು ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ತಾಲೂಕಿನ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತೇನಪ್ಪ ಅಂತಂದ್ರೆ ಈ ಇಲ್ಲಿರ್ತಕ್ಕಂಥ ಸುರಪುರ ತಾಲೂಕು ಶಾಸಕರು, ನೀರಾವರಿ ಸಲಹಾ ಸಮಿತಿದು ಮೆಂಬರ್, ಇವತ್ತಿನ ದಿನಲೇ ಅರವತ್ತೈದು ಟಿ ಎಮ್ ಸಿ ನೀರೇನದ, ಅರವತ್ತೈದು ಟಿ ಎಮ್ ಸಿ ನೀರಿನಲ್ಲಿ ಐವತ್ತೆಂಟು ಟಿ ಎಮ್ ಸಿ ನೀರು ಮಾತ್ರ ಬಳಕೆ ಆಗ್ಯದ. ಇನ್ನು ಆರು ಟಿ ಎಮ್ ಸಿ ನೀರು ಅದ. ಅದು ನಮ್ಮದು ಆರು ಟಿ ಎಮ್ ಸಿ ನೀರು ಏನಪ್ಪ ಅಂದ್ರೆ ತೆಲಂಗಾಣಕ್ಕೆ ಏನಪ್ಪ ಅಂತಂದ್ರೆ ನೀರು ಹರಿಸ್ಯಾರ. ಅದನ್ನು ನಾವು ಖಂಡಿಸಿ ಇವತ್ತಿನ ದಿನಲೇ ನಮ್ಮದೇನಿನ ಆರು ಟಿ ಎಮ್ ಸಿ ನೀರು ಉಳ್ದದ, ಆ ನೀರು ಏಪ್ರಿಲ್ ಹತ್ತರ ತಾರೀಕು ತನಕ ಹರಿಸ್ರಿ ಅಂತೇಳಿ ನಾವು ಮನವಿ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಅವರು ಎರಡು ಸಲ ನೀರಾವರಿ ಸಲಹಾ ಸಮಿತಿ ಸಂದರ್ಭದಲ್ಲಿ ಸ್ಥಳೀಯ ಸಚಿವರು ಮತ್ತು ಶಾಸಕರು ಯಾವುದೇ ರೀತಿ ಪ್ರಶ್ನೆನೇ ಮಾಡಿಲ್ಲ ಅವ್ರು. ಅಂದಾಗ ನಮ್ಮ ಭಾಗಕ್ಕೆ ನೀರು ಬಾ ಅಂದ್ರೆ ಹೆಂಗೆ ಬರ್ತದ? ಇವತ್ತಿನ ಜಿಲ್ಲೆ ಬಿಜೆ ಬಿಜಾಪುರ ಜಿಲ್ಲೆ ಎಲ್ಲ ಎಮ್ ಎಲ್ ಎಗಳು ನಮಗೆ ನೀರು ಬೇಕಂತೇಳಿ ಪ್ರಶ್ನೆ ಮಾಡ್ತಾರ. ನಮ್ಮ ಭಾಗದವ್ರು ಇನ್ನೂವರೆಗೂ ಯಾವುದೇ ರೀತಿ ನಮಗೆ ಏಪ್ರಿಲ್ ಇಪ್ಪತ್ತನೇ ತಾರೀಕು ತನಕ ಹತ್ತನೇ ತಾರೀಕು ತನಕ ನೀರು ಬಿಡ್ರಂತ ಇಲ್ಲಿ ಅವರು ಪ್ರಸ್ತಾವನೆನೇ ಇಲ್ಲ. ಪ್ರಸ್ತಾವನೆ ಇದ್ದರೆ ನೀರಾವರಿ ಸಲಹಾ ಸಮಿತಿದಾಗ ಏನಾರೇ ಆಗ್ಬೋದು. ಇಲ್ಲಿ ಇಲ್ಲಿ ಶಾಸಕರು ಮತ್ತು ಸಚಿವರು ಮೂಕ ಪ್ರೇಕ್ಷಕರು ಅಂತಿದ್ದ ಸಲುವಾಗಿ ಇವತ್ತಿನ ದಿನ ನಾವು ರೈತರು ರೋಡಿಗೆ ಬರ್ತಕ್ಕಂಥ ವ್ಯವಸ್ಥೆ ಬಂದು.
ಬೇಸಿಗೆ ಕಾಲದಲ್ಲಿ ಕುಡಿಯೋ ನೀರನ್ನ ಮಾನವೀಯತೆ ಮೇಲೆ ಬಿಡುಗಡೆ ಮಾಡಿದ್ರೆ ರೈತರದ್ದು ಯಾವುದೇ ತಕರಾರು ಇರ್ತಿರ್ಲಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ತಮ್ಮ ಸ್ವಾರ್ಥ ಸಾಧನೆಗಾಗಿ ನಮ್ಮ ಕತ್ತು ಹಿಸುಕಿ ರಾತ್ರೋರಾತ್ರಿ ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸ್ತಿರೋದು ಯಾವ ಪುರುಷಾರ್ಥಕ್ಕಾಗಿ ಎಂದು ರೈತ ಮುಖಂಡರು ಪ್ರಶ್ನಿಸಿದರು.
ಇವ್ರಿಗೆ ಪ್ರತಿ ವರ್ಷ ಇದೇ ಪಾಠ ಹೇಳ್ಬೇಕಂದ್ರೆ ಎಷ್ಟು ಮೂರ್ಖರು ಅದಾರ ಅನ್ನೋದು ನಮ್ಗೆ ರೈತರಿಗೆ ಭಾಳ ತಲೆನೋವಾಗಿದೆ. ಇವತ್ತು ಹತ್ತನೇ ತಾರೀಕಿನವರೆಗೆ ನೀರು ಬಿಡ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಈಗ ನಮ್ಮನ್ನ ಹೆಂಗೆ ಕೇಳಲಾರ್ದಂಗೆ ಬೇರೆ ರಾಜ್ಯಕ್ಕೆ ನೀರು ಬಿಟ್ರು, ಅದ್ರಂಗೆ ಬೇರೆ ರಾಜ್ಯದಿಂದ ನಮ್ಮ ಡ್ಯಾಮಿಗೆ ತಂದು ಹಾಕ್ರೆ ನಿಮ್ ತಾಕತ್ತಿದ್ರಂತ ನನ್ನ ಸವಾಲು. ಇವತ್ತು ನಾವು ಇಲ್ಲಿ ಉತ್ತರ ಕರ್ನಾಟಕದ ಪ್ರತಿಯೊಬ್ರು ನಾವು ಮ್ಯಾಗ ಭಾಳ ಹಗುರವಾಗಿ ಕಾಣಕತ್ತೀವಿ. ಇದು ನಾವು ಇಲ್ಲಿ ಕುಂತಿರ್ತಕ್ಕಂಥ ಪ್ರತಿಯೊಬ್ರು ಇದನ್ನ ಮನದಟ್ಟು ಮಾಡ್ಕೋಬೇಕು. ವಾರದೊಳಗ ಅದು ಒಣಗೋಗ್ತದ. ಅದಕ್ಕೆ ಬೆಂಕಿ ಹಚ್ಚಿ ಬಂದು ನಾವು ಎಲ್ಲಾರು ದನ ಕರ ಎಂಡ್ರು ಮಕ್ಕಳು ಎಲ್ಲಾರು ಕರ್ಕೊಂಬಂದು ರೋಡಿಗೆ ಕುಂತು ಕುಂದ್ರದ ಗ್ಯಾರಂಟಿ ಅನ್ನೋ ಒಂದು ಎಚ್ಚರಿಕೆನ ಈ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಸ್ತೀವಿ.
ಒಂದು ಕುಟುಂಬದಿಂದ ಹತ್ತು ಲಕ್ಷ ರೂಪಾಯಿ ಲಾಸ್ ಆಗ್ತದ. ಯಾವ ಸರ್ಕಾರ ಕೊಡ್ತದ? ನಾವೇ ಕೊಡ್ತೀವಿ ಅನ್ನ. ಮತ್ ನಮಗೆ ಈ ತರ ಅನ್ಯಾಯ ಮಾಡ್ತಿದ್ರೆ ನಾವ್ ಎಲ್ಲಿಗೆ ಹೋಗಮ್ಮ? ಹಾ, ವರ್ಷ ಇದಾಗತ್ತೆ. ವಾಸಲ ಮಳಿ ಬಂದು ಬೆಳೆ ಎಲ್ಲ ಲಾಸ್ ಆಗಿ ಸತ್ಯನಾಶ ಆಗಿ ಹೋಗಿವಿ. ಇನ್ನೇನಂದಾರ ನಮ್ಮ ಶಾಸಕರೆಲ್ಲಾರು ಇಲ್ಲಿ ಸುರಪುರ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಎರಡನೇ ಬೆಳೆಗೆ ನೀರ್ ಕೊಟ್ಟು ಅಂತಂದಾರ. ಅದು ಕೊಡ್ತೀವಿ ಅನ್ಸಲಿಂದ ನಾವು ಬೆಳೆ ಹಚ್ಚಿವಿ. ಮತ್ತೆ ಈ ತರ ಆದ್ರ ನಾವ್ ಈ ಕುಟುಂಬ ಎಲ್ಲಿಗೆ ಹೋಗಬೇಕು? ಇನ್ನೇನು ಎಲ್ಲರೂ ವಲಸೆ ಹೋದ್ರೆ ಇವ್ರಿಗೆ ಓಟ್ ಹಾಕಿ ತರಾರು ಯಾರು? ಹಾ, ನಮ್ಮ ಸತ್ತ ಹೆಣದ ಮೇಲೆ ಭಿಕ್ಷೆ ಬಿಡ್ತಾರಂದ್ರೆ ಇವ್ರು ಎಂತ ಗತಿಗಟ್ಟ ಸರ್ಕಾರ ಅಂತ ಹೇಳಿ ನಾನು ಈ ಮಾತಾಡಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
ಮಾರ್ಚ್ ಇಪ್ಪತ್ತೈದರಿಂದ ನಾರಾಯಣಪುರ ಡ್ಯಾಂನಿಂದ ನೀರು ಹರಿಸೋದನ್ನ ನಿಲ್ಲಿಸೋದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಏಪ್ರಿಲ್ ಹತ್ತರವರೆಗಾದ್ರೂ ನಾರಾಯಣಪುರ ಎಡದಂಡೆ ಕಾಲುವೆಗೆ ನೀರು ಹರಿಸಬೇಕೆಂದು ಆಗ್ರಹಿಸಿದ್ರು. ಇದೇ ವೇಳೆ ಅನ್ನದಾತರ ಪ್ರತಿಭಟನೆಗೆ ಬಿಜೆಪಿ ಮುಖಂಡ ಮಹೇಶ್ ರೆಡ್ಡಿ ಮುತ್ನಾಳ್ ಸಾಥ್ ನೀಡಿದ್ರು. ಬಳಿಕ ಮಾಧ್ಯಮದ ಜೊತೆ ಮಾತನಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೂ ರೈತರ ಅಳಲು ಆಲಿಸ್ತಿಲ್ಲ ಅಂತ ಕಿಡಿಕಾರಿದ್ರು.
ನಮಗ್ ಕೊಡ್ಬೇಕಾದ್ರೆ ಇವರು ಇಲ್ಲ ನೀರಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಹತ್ತು ಟಿ ಎಂ ಸಿ ನೀರನ್ನು ನೀವು ತೆಲಂಗಾಣಕ್ಕೆ ಹೆಂಗ್ ಕೊಟ್ರಿ? ನಾಳೆ ಏನಾದ್ರೂ ನಮಗ್ ಅಕ್ಕಿ ಕಡಿಮೆ ಬಿದ್ರೆ, ಉಚಿತ ಅಕ್ಕಿಯನ್ನು ಕೊಡ್ತಾ ಇದ್ರೆ ಅದು ಕಡಿಮೆ ಬಿದ್ರೆ ತೆಲಂಗಾಣದವರು ನಿಮ್ಗೆ ಬಂದು ಕೊಡ್ತಾರಂತ ಏನಾದ್ರು ಅಗ್ರಿಮೆಂಟ್ ಏನಾದ್ರು ಮಾಡ್ಕೊಂಡಿದ್ರೆ ಅದನ್ನ ಹೇಳ್ರಿ ಬೇಕಿದ್ರೆ. ನಿಮಗೇನು ಇಲ್ಲ, ನಿಮ್ಗ ಅಲ್ಲಿ ಸರ್ಕಾರ ಇಲ್ಲಿ ಸರ್ಕಾರ ಒಂದೇ ಅದ, ನೀವು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಏನಾದ್ರು ಮಾಡ್ಕೊಳ್ರಿ. ಆದ್ರೆ ರೈತರಿಗೆ ಏನ್ ಬರ್ಬೇಕಾಗಿದ್ದು six point six T M C ನೀರಿದೆ, ಅದನ್ನ ಕೊಡ್ರಿ. ಈಗ ಭತ್ತದ ಪರಿಸ್ಥಿತಿ ನೋಡ್ರಿ, ಇಲ್ಲ ಅಂದ್ರೆ ಎರಡನೇ ಬೆಳೆ ಬೆಳಿಬಾರ್ದಂತ ಮೊದ್ಲೇ ಹೇಳ್ಬಿಟ್ಟಿದ್ರೆ ಮುಗ್ದೇ ಹೋಗಿತ್ತಲ್ಲ. ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲ ಒಂದೊಂದು ಎಕರೆಗೆ ಇಷ್ಟೆಷ್ಟು ಖರ್ಚಿರ್ತದ, ಅವೆಲ್ಲ ಮಾಡಿ ಇನ್ನ ಹತ್ತು ದಿವಸದ ಸಲುವಾಗಿ ನೀವು ನೀರು ಬಿಡ್ಲಿಲ್ಲ ಅಂದ್ರೆ ಮೂರ್ನಾಲ್ಕು ತಿಂಗಳಿಂದ ನೀವು ಖರ್ಚು ಮಾಡಿದ್ದ ಹಣ ಎಲ್ಲ ವ್ಯರ್ಥ ಆಗ್ತದ, ರೈತರ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತದ. ಆದ್ದರಿಂದ ನೀವು ಯಾವಾಗ್ಲೂ ಹೇಳ್ತಾರೆ ಸರ್ಕಾರದವ್ರು ನಾವು ರೈತ ಪರ ಇದೀವಿ, ರೈತ ಪರ ಇದೀವಿ ಅಂತೇಳಿ. ನೀವು ನಿಜವಾಗ್ಲೂ ರೈತ ಪರ ಇದ್ದಂದ್ರೆ ಏಪ್ರಿಲ್ ಹತ್ತನೇ ತಾರೀಕು ತನಕ ನೀವು ನೀರು ಬಿಡ್ಬೇಕಂತ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ನೀವೇನಾದ್ರೂ ಮತ್ತೆ ನೀರು ಬಿಡ್ಲಿಲ್ಲ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಉಗ್ರ ಹೋರಾಟವನ್ನ ಮಾಡಿ ಒಂದು ಹನಿನೂ ನೀರು ಬಿಡ್ಲಾರ್ದಂಗ ನಾವು ಬೇರೆ ರಾಜ್ಯಕ್ಕೆ ಬಿಡ್ಲಾರ್ದಂಗ ನಮ್ಮ ಕಾಲುವೆಗೆ ಬಿಡ್ಬೇಕಂತ ಹೇಳಿ ನಾವು ಹೋರಾಟ ಮಾಡ್ತೀವಿ.
ಅಂದಹಾಗೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರೋ ನಾರಾಯಣಪುರ ಡ್ಯಾಂನಿಂದ ವಿಜಯಪುರ, ಕಲಬುರಗಿ, ಯಾದಗಿರಿ ಹಾಗೂ ರಾಯಚೂರು ಜಿಲ್ಲೆಗಳ ನೀರಾವರಿ ಸೌಕರ್ಯ ಸಿಗಲಿದೆ. ಆದರೆ ಇದೀಗ ಆ ಸೌಕರ್ಯವೇ ಮರೀಚಿಕೆಯಾಗ್ತಿದೆ ಅನ್ನೋದು ನೊಂದ ಅನ್ನದಾತರ ಅಳಲು. ಯಾದಗಿರಿ ಜಿಲ್ಲೆಯ ಸುರಪುರ, ಶಹಾಪುರ ಸೇರಿದಂತೆ ಇನ್ನುಳಿದ ಗ್ರಾಮದ ಜಮೀನುಗಳಿಗೆ ನೀರಿನ ಮೂಲವಾಗಿದೆ. ಫೆಬ್ರವರಿ ತಿಂಗಳಲ್ಲಿ ರಾಜ್ಯದ ಬಿರುಬೇಸಿಗೆಯನ್ನು ಲೆಕ್ಕಿಸದೆ ಆಲಮಟ್ಟಿ ಮತ್ತು ನಾರಾಯಣಪುರ ಜಲಾಶಯದಿಂದ ಒಂದು ಪಾಯಿಂಟ್ ಎರಡು ನಾಲ್ಕು ಟಿಎಂಸಿ ಅಡಿ ನೀರನ್ನ ತೆಲಂಗಾಣ ರಾಜ್ಯಕ್ಕೆ ಬಿಡುಗಡೆ ಮಾಡಿರೋದಕ್ಕೆ ಸರ್ಕಾರದ ವಿರುದ್ಧ ರೈತರು ಕಿಡಿಕಾರಿದ್ರು. ಆದ್ರೆ ಇದೀಗ ಯಾದಗಿರಿ ಜಿಲ್ಲೆಯ ತಾಲೂಕುಗಳಿಗೆ ನೀರು ಬಿಡೋದಕ್ಕೆ ಮೀನಾಮೇಷ ಎಣಿಸ್ತಿರೋದು ಎಷ್ಟು ಸರಿ ಅನ್ನೋ ಕೂಗು ಕೇಳಿಬಂದಿದೆ. ಸರ್ಕಾರ ಕೂಡಲೇ ನಾರಾಯಣಪುರ ಎಡದಂಡೆ ಕಾಲುವೆ ಭಾಗದ ಅನ್ನದಾತರ ಅಳಲು ಆಲಿಸಿ ತಕ್ಷಣ ನೀರು ಬಿಡುವ ಅವಧಿ ಇನ್ನಷ್ಟು ಹೆಚ್ಚಿಸಬೇಕಿದೆ.
News twenty four Bharat, Yadgiri.